ನಮಸ್ತೆ ವೀಕ್ಷಕರೇ, Raj Fort City ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಯಾರಾದರೂ ಒಂದು ಫೈವ್ ಬೋಲ್ಟಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲು ಸಿಂಗಲ್ ಓನರ್ ಗಾಡಿ ashok leyland dost plus ನೋಡ್ತಾ ಇದ್ದರೆ ಅವರಿಗೆ ಈ ಗಾಡಿ ಆಫರ್ ಇದೆ ನೋಡಿ ವೀಕ್ಷಕರೇ. ಈ ಗಾಡಿ ಸೇಲಿಗೆ ಬಂದಿದೆ, ಸಿಂಗಲ್ ಓನರ್ ಆಗಿರುತ್ತೆ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು. ಈ ಗಾಡಿದು ಡೀಟೇಲ್ಸ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಅದಾದಮೇಲೆ ನಿಮಗೆ ನಂಬರ್ ಸಹ ಸಿಗುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಓನರ್ ನಂಬರು ಸಹ ತೊಗೊಬೋದು. ಹಾಗೆ ನೀವೇನು ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು, ಈ ಗಾಡಿ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ದರೆ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನೀವೇನಾದರೂ ಸೇಲ್ ಮಾಡ್ಬೇಕಂತ ನಿಮಗೇನಾದರೂ ಅನಿಸಿದರೆ ನಿಮ್ದು ಯಾವುದೇ ಗಾಡಿ ಇಲ್ಲ ವೀಕ್ಷಕರೇ, ಆ ಗಾಡಿದು ಫೋಟೋಸ್ ಮತ್ತು ಡೀಟೇಲ್ಸ್ ವೀಡಿಯೋ ಸಹ ಇದ್ದರೆ ವೀಡಿಯೋನು ನಮ್ಮ ಇವಾಗ ಏನು ಸ್ಕ್ರೀನ್ ಮೇಲೆ ನಂಬರ್ ಕಾಣಿಸ್ತಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರಲ್ಲ, ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ನಂಬರ್ ಆಗಿರುತ್ತೆ. ನೀವು ನಿಮ್ಮ ಗಾಡಿ ಯಾವುದಾದ್ರು ಸೇಲಿಗಿದ್ರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು, ಡೀಟೇಲ್ಸು, ಒಂದು ವೀಡಿಯೋ ಸಹ ಇದ್ದರೆ ವೀಡಿಯೋ ಮಾಡಿಬಿಟ್ಟು ಈ ಚ ಇವಾಗೇನು ನಂಬರ್ ಕಾಣಿಸ್ತಿದೆಯಲ್ಲ, ಈ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸ್ವಲ್ಪ ಸಮಯದ ನಂತರ ನಾನೇ ನಿಮಗೆ ಫ್ರೀ ಮಾಡಿಕೊಂಡು ಕರೆ ಮಾಡಿಬಿಟ್ಟು ಗಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀನಿ ವೀಕ್ಷಕರೇ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತಂತ ಹೇಳ್ಬೋದು ವೀಕ್ಷಕರೇ. ಡೈರೆಕ್ಟಾಗಿ ಗಾಡಿ ಓನರ್ ನಂಬರ್ ಅಂದರೆ ಗಾಡಿ ಅವರು ಏನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೋ ಅವ್ರದ್ದೇ ನಂಬರ್ ಹಾಕಿರ್ತೀವಿ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಓನರ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಓನರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನೊಂದು ಸಲ ವೀಕ್ಷ ಇನ್ನೊಂದು ಸಲ ಹೇಳ್ತಿದ್ದೀನಿ, ಇದು ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ವೀಕ್ಷಕರೇ. ಗಾಡಿ ಓನರ್ ನಂಬರ್ ನಿಮಗೆ ಮುಂದೆ ಸಿಗುತ್ತೆ. ಇನ್ನು ಈ ಗಾಡಿದು ಡೀಟೇಲ್ಸು ನೋಡೋದಾದ್ರೆ ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸು ಓನರ್ ಸ್ವಲ್ಪ ತಿಳಿಸಿದ್ದಾರೆ, ಅದು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ನಂಬರ್ ಇರುತ್ತೆ ಡಿಸ್ಪ್ಲೇ ಮೇಲೆ, ಆವಾಗ ನೀವು ಏನಾದರೂ ಗಾಡಿ ಇಷ್ಟ ಆದರೆ ಡೈರೆಕ್ಟ್ ಓನರ್ಗೆ ಕರೆ ಮಾಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇವಾಗ ಅದೊಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ಕೇಳಿಸ್ಕೊಳ್ಳಿ. ನಿನ್ನ ಒಂದು ವಾಟ್ಸಪ್ ಇದು ವಾಟ್ಸಪ್ಪಲ್ಲಿ ಲೇಲನ್ ಕಳಿಸಿದ್ರಿ, ಸೇಲ್ಗಿದೆಯಾ
ಹಾಂ, ಹೌದು ಸರ್.
ಸರ್? ಮಾಡಲ್ ಎಷ್ಟದು?
Twenty one.
Twenty one, okay. ಈಗ ಓನರ್ ಸಿಂಗಲ್ಲ?
ಹಾಂ, ಸಿಂಗಲ್ ಓನರ್.
ಓಕೆ, ಈಗ ಎಷ್ಟು ಹೊಡಿದೆ ಸರ್ ಈಗ?
ಐವತ್ನಾಲ್ಕು ಚಿಲ್ಲರೆ ಓಡೈತೆ.
ಇದು ಅಶೋಕ್ ಲೇಲ್ಯಾಂಡಲ್ಲಿ ಯಾವ್ದು ಸರ್ ದೋಸ್ತ್ ಎಲ್ಲಿನೇ ಎಲ್ ಎಸ್ ಯಾವ್ದು ಬರುತ್ತೆ ಸರ್ ಇದು?
ಎಲ್ ಎಸ್ ದೋಸ್ತ್ ಪ್ಲಸ್ಸು.
ದೋಸ್ತ್ ಪ್ಲಸ್ಸಾ?
ಹಾಂ.
ಇದು ಫೈವ್ ಬೋಲ್ಟ್ ಬರುತ್ತಾ?
ಹಾಂ, ಫೈವ್ ಬೋಲ್ಟು.
ಹಾಂ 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 ಇನ್ನೇನು ಎಫ್ ಸಿ ಇನ್ನೇನು ರನ್ನಿಂಗ್ ಐತಾ ಸರ್ ಈಗ?
ಹಾಂ, ಎಫ್ ಸಿ ಎರಡು ಸಾವಿರದ ಇಪ್ಪತ್ತೈದು ಗಂಟೆ ಎಫ್ ಸಿ ಐತೆ sir.
Okay sir, insurance sir?
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೆರಡನೇ ತಿಂಗಳ ಗಂಟ ಐತೆ.
ಅಂದರೆ ಈ ವರ್ಷ ಎಂಡ್ವರೆಗೂ ಐತೆ.
ಹಾಂ, ಈ ವರ್ಷ ಎಂಡ್ವರೆಗೂ ಐತೆ.
ಓಕೆ ಓಕೆ ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
ಸರ್, ಮುಂದೆವು ಒಂದು ಏಯ್ಟಿ ಪರ್ಸೆಂಟ್ ಅವೆ, ಹಿಂದೆವು ತೊಂಬತ್ತು ಪರ್ಸೆಂಟ್ ಇದೆ ಸರ್.
ಹಾಂ ಹಾಂ ಸ್ಟೆಪ್ನಿ ಇದೆಯಾ?
ಹಾಂ, ಸ್ಟೆಪ್ನಿ ಇದೆ.
ಓಕೆ, ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಎಲ್ಲ ಚೆನ್ನಾಗಿರುತ್ತೆ, ಪ್ಲಾಟ್ಫಾರ್ಮ್ ಎಲ್ಲ ಏನು ಕ್ಲೀನಾಗಿರುತ್ತಲ್ಲ?
ಹಾಂ ಹಾಂ, ಪ್ಲಾಟ್ಫಾರ್ಮ್ ಎಲ್ಲ ಕ್ಲೀನ್ ಆಗೈತೆ ಸರ್.
ಓಕೆ ಸರ್, ಎಕ್ಸ್ಟ್ರಾ ಏನಾದರೂ ಫಿಟ್ಟಿಂಗ್ ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅದೇ ಸಿಸ್ಟಮ್ ಒಂದು ಐತೆ.
ಸಿಸ್ಟಮ್ ಒಂದು ಹಾಕ್ಸಿದ್ರಾ?
ಹಾಂ.
ಹ್ಞೂ ಹ್ಞೂ ಗಾಡಿ ಮೇಲೆ ಕಂತು ಏನಾದರೂ ಇದೆಯಾ ಸರ್?
ಸರ್, ಕಂತಿಲ್ಲ, ಕ್ಲಿಯರ್ ಮಾಡಿದ್ದೀವಿ ಸರ್.
ಹಾಂ, ಅಂದರೆ ಈಗ ಫುಲ್ ಕ್ಯಾಶಲ್ಲಿ ಇದೆಯಾ?
ಹ್ಞೂ, ಫುಲ್ ಕ್ಯಾಶಲ್ಲಿದೆ.
ಹಾಂ ಹಾಂ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ದೇವನಹಳ್ಳಿ.
ಬೆಂಗಳೂರು ಏರ್ಪೋರ್ಟ್ ದೇವನಹಳ್ಳಿಯಾ?
ಹಾಂ, ದೇವನಹಳ್ಳಿ, ಹ್ಞೂ ಸರ್.
ಹಾಂ ಹಾಂ ದೇವನಹಳ್ಳಿ ಅಂದರೆ ಅದೇ ಊರಲ್ಲಿರುತ್ತಾ ಅಲ್ಲ ಅಕ್ಕಪಕ್ಕ ಏನಾದರೂ ಇದೆಯಾ?
ಇಲ್ಲ, ಅಲಕಪಕ್ಕ ಒಂದು ಐದು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇತ್ತು ಸರ್.
ದೇವನಹಳ್ಳಿಯಿಂದ ಐದು ಕಿಲೋಮೀಟ್ರ್ ಡಿಸ್ಟೆನ್ಸು.
ಹಾಂ.
ಓಕೆ, ದೇವನಹಳ್ಳಿ ಬಂದರೆ ಯಾರಾದರೂ ನೋಡೋಕ್ಕೆ ಸಿಗುತ್ತಲ್ಲ ಗಾಡಿ?
ಹಾಂ, ಸಿಗುತ್ತೆ ಸರ್.
ಹಾಂ ಹಾಂ ಗಾಡಿಗೆ ಏನು ರೇಟ್ ಹೇಳ್ತೀರಾ ಸರ್ ಅದಕ್ಕೆ?
ಸರ್, ಆರು ತೊಂಬತ್ತು ಹೇಳ್ತಾ ಇದ್ದೀವಿ ಸರ್.
ಆರು ಲಕ್ಷ ತೊಂಬತ್ತು ಸಾವಿರ.
ಹಾಂ.
ಹಾಂ ಹಾಂ ಬಂದರೆ ಏನೋ ಹೆಚ್ಚು ಕಡಿಮೆ ಆಗುತ್ತಾ?
ಆಗುತ್ತೆ ಸರ್, ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಹ್ಞೂ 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 ಸರಿ ಸರ್, ಇದೇ ನಂಬರ್ ನಿಮ್ಮದು?
ಹಾಂ, ಇದೇ ನಂಬರ್ ಸರ್.
ಸರಿ ಸರ್, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ, ಕಾಲ್ ಮಾಡ್ತಾರೆ, ಓಕೆನಾ?
ಹಾಂ,
ಸರಿ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸುಮಾರು ಜನ ಕಾಲ್ ಮಾಡಿ ಕೇಳ್ತಿದ್ರು ಫೈವ್ ಬೋಲ್ಟ್ ಯಾವುದಾದ್ರು ಇದ್ದರೆ ಹೇಳಿ ಸರ್ ಅಂತ. ಅಂಥವ್ರಿಗೆ ಅದೊಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಸಲ ಡೈರೆಕ್ಟಾಗಿ ವಿಸಿಟ್ ಮಾಡಿ ನೋಡಿ. ಹಾಗೆ ನೀವು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಗಾಡಿ ಚೆನ್ನಾಗಿದ್ದರೆ ನೀವು ಕೂತು ಮಾತಾಡಿದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರೆ. ಇವಾಗ ಸ್ಕ್ರೀನ್ ಮೇಲೆ ಏನು ನಂಬರ್ ಕಾಣಿಸ್ತೀಯಲ್ಲ ವೀಕ್ಷಕರೇ, ಅದು ಈ ಗಾಡಿ ಓನರ್ ನಂಬರ್ ಆಗಿರುತ್ತೆ. ನಿಮ್ಗೆ ಏನೇ ಜಾಸ್ತಿ ಡೀಟೇಲ್ಸ್ ಬೇಕಂದರೆ ಅವ್ರು ಕರೆ ಮಾಡಿದರೆ ನಿಮಗೆ ಫುಲ್ ಡೀಟೇಲ್ಸು ಕೊಡ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ಈ ವಿಡಿಯೋ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತಂತ ಹೇಳ್ತಾ, ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಗಾಡಿ ಫೋಟೋಸ್ನ ಕಳಿಸೋದನ್ನು ಮರಿಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಿದ್ದೀನಿ ವೀಕ್ಷಕರೇ. Thank you.